ಏ ಬೆಸ್ಕಾಂ ಯಾರಿದ್ದಾರೆ ಇಲ್ಲಿ? ಸಿ ಬರೀ ಕಳ್ರಿ ಒಂದು ನಿಮಿಷ. ಏ ನಿನ್ಗೆ 50,000 ಕೇಳಿದ್ದು ನಿಜನಾ? ಸತ್ಯ ಹೇಳ್ಬೇಕು.
ಸುಳ್ಳು ಹೇಳ್ತಾ ಇಲ್ಲ ಸರ್.
ಆ
ಇಷ್ಟು ವರ್ಷದಿಂದ, ಹೌದು ಸತ್ಯ ಸರ್, ವರ್ಷದಿಂದ ನಮ್ದು ಅಮೌಂಟ್ ಇದು ಮಾಡಿದಿರ ಹಾಗೆ ಇಟ್ಕೊಂಡಿದ್ದಾರೆ. ಕಾಸು ಕೊಟ್ಟರೆ ಮಾತ್ರ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ ಅವರು ಸರ್. ವಿದ್ವೇರ್ ಹತ್ರ ಸಹ ಅವರು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂತಾನ ಮನುಷ್ಯ. ನಾವಂತೂ
ಏ ಏ ಕಾರಿಲ್ಲ ಏ ಬೈಲಿ. ಏ ನೋಡ ಇಲ್ಲಿ, ಆ ಎಮ್ಮ ರಿಟೈರ್ಡ್ ಆಗಿ 2008ರಲ್ಲಿ, ಯಾರು 7, ಅವ್ನ ಪೆನ್ಷನ್ ಕೊಡೋಕ್ಕೆ 50,000 ರೂಪಾಯಿ ಲಂಚ ಕೇಳ್ದೆ ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೂತವಂತೆ.
ಪೆನ್ಷನ್ ಎಲ್ಲ ಹಣ ಬರ್ಬೇಕಾಗಿತ್ತು ನೀವು ಹಣ ಬರ್ಬೇಕಾಗಿತ್ತು ಸರ್.
ಅವ್ರು ಯಾರೋ ಡ್ಯೂ.
ಇಲ್ಲಿ ನೋಡಿ, ಸಾಹೇಬ್ರಿಗೆ ಹೇಳಿದ್ರಲ್ಲ? MD ಎಲ್ಲರೂ ಕೊಟ್ಟಿದ್ದಾರೆ, ಕೊಡಲ್ಲ ಅಯ್ಯಪ್ಪ.
ಏ ನೋಡಿಲಿ, ಅವ್ನಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ಬಿಟ್ಟು ಅವ್ನು ಗಿರೀಶ್ ನಾನು ಕೇಳ್ತಾನಂತೆ, ಫಸ್ಟು ಸಸ್ಪೆಂಡ್ ಮಾಡಿ ಆಮೇಲೆ ಎನ್ಕ್ವೈರಿ. ಅವನ ಗಿರೀಶ್ ಏನಾಗೋನಲ್ಲಿ?
AO sir, AO.
ಆ Accounts officer ನೋಡಿ, ಅವನು ಯಾರೋ ಗಿರೀಶ್ ಅಂತ. ಹೀಗೆ ತಗೋ, ಇದನ್ನ ಇಟ್ಕೋ, ನನಗೊಂದು ಕಾಪಿ ಕೊಡು ವಾಪಸ್ ಇದನ್ನ ಅಲ್ಲಿ ಎನ್ಕ್ವೈರಿ ಎಂಟ್ರ್ ಮಾಡ್ಬೇಕು, ಜೆರಾಕ್ಸ್ ಮಾಡ್ಕೊಡ್ತಾರೆ. ಇದು ಇಟ್ಕೋ, ಇಟ್ಕೊಮ್ಮ, ಇಟ್ಕೋ. ಫೋನ್ ನಂಬರ್ ಎಲ್ಲ ಇದೆಯಾ?
ಮಾತಾಡಿ,
ಏನಿಲ್ಲ, ಫ್ಯಾಮಿಲಿ.
ಮಾತಾಡಿ, ಫೋನಲ್ಲಿ ಹೇಳಿ, ಮೈಕಲ್ಲಿ ಹೇಳಿ ಅವ್ರಿಗೆ, ಸಾಹೇಬರಿಗೆ.
ಹಾಂ, ಅವ್ರೇನೋ ಮಾಡ್ತಾ ಇದ್ದಾರೆ. ಹಲೋ ಸರ್, ನಂದೊಂದು ಸೈನ್ ಮಾಡಿಸ್ಕೊಡಿ ದಯವಿಟ್ಟು. ಇದು ನಾವು ಫ್ಯಾಮಿಲಿ ಟೆಕ್ ಅಪ್ಲೈ ಮಾಡಿದ್ರೆ ನಮ್ಗೆ ಮಾಡ್ತಾನೆ ಇಲ್ಲ ಸರ್ ಅದು.
ಸಾಹೇಬರು ಫಾಲೋ ಮಾಡ್ತಾರಮ್ಮ, ನಾಳೆ ಫಾಲೋ ಮಾಡ್ತಾರೆ, ನಮ್ಮ ಆಫೀಸಿಂದ ಕೊಡ್ತಾರೆ. ನಾವು ಇದು ಮಾಡಬೇಡಿ, ನಾವೇ ಮಾಡ್ತಾರೆ. ಸಾಹೇಬರು ತಗೊಂಡಿದ್ದಾರೆ ಅಂದ್ರೆ ನಾವೇ ಮಾಡ್ತಾರೆ.
ನಾವು ಮಲ್ಲೇಶ್ವರಮಲ್ಲಿ.